BASAVA TVಯ ಸಮರ್ಥ ವೀಕ್ಷಕರಿಗೂ ಶರಣ ಶರಣಾರ್ಥಿಗಳು. ನಾನು ಮೇಘಾ ಕಟ್ಟಿಮನಿ. ಇಂದು ನಾನು ತೆಗೆದುಕೊಂಡಂತಹ ವಿಷಯ ಸಮಗ್ರ ವಚನ ಸಾಹಿತ್ಯದಲ್ಲಿ ಬಸವಣ್ಣನವರ ಮುಖ್ಯ ಪಾತ್ರ. ಸಮಗ್ರ ವಚನ ಸಾಹಿತ್ಯ ಕನ್ನಡದ ಸಾಹಿತ್ಯ ಪ್ರಕಾರಗಳಲ್ಲಿ ಪ್ರಮುಖವಾದಂಥದ್ದು. 11ನೇ ಶತಮಾನದ ಉತ್ತರಾರ್ಧದಲ್ಲಿ ಉದಯಿಸಿ 12ನೇ ಶತಮಾನದ ಕಡೆಯವರೆಗೂ ಬಸವಣ್ಣನವರ ಜನಸಾಮಾನ್ಯರ ಆಂದೋಲನದ ಭಾಗವಾಗಿ ಬೆಳೆದು ಬಂತು. ಇದು ಸಾಹಿತ್ಯ ಪರಿಭಾಷೆಯ ಒಂದು ವಿಶಿಷ್ಟ ಕಾವ್ಯ ರಚನಾ ಕಲೆ. ಆಡಿದರೆ ಹಾಡಾಗುವ, ಓದಿದರೆ ಗದ್ಯವಾಗುವ ಕನ್ನಡದ ವಿಶೇಷ ಕಾವ್ಯ ಪ್ರಕಾರ. ವಚನ ಸಾಹಿತ್ಯವು ತನ್ನ ಕಾಲದಲ್ಲಿನ ಜನರ ಮನೋಭಿವ್ಯಕ್ತಿಗೆ ಸಂಗಾತಿಯಾಯಿತು. ವಚನವೆಂದರೆ ಪ್ರಮಾಣ, ಕೊಟ್ಟ ಮಾತು ಎಂದರ್ಥ. 11ನೇ ಶತಮಾನದಲ್ಲಿ ಉದಯಿಸಿರುವಂತಹ ಜಾತಿ ಸಮರ್ಥನೆ ಹಾಗೂ ವರ್ಣ ಸಮರ್ಥನೆ ವಚನ ಸಾಹಿತ್ಯವು ಕನ್ನಡ ಸಾಹಿತ್ಯದಲ್ಲಿನ ಪ್ರಾಚೀನ ಸಾಹಿತ್ಯದಡಿಯಲ್ಲಿ ವರ್ಗಾಯಿಸಲ್ಪಟ್ಟಿದೆ. ಸ್ವಂತಿಕೆಯಿಂದ ಮೆರೆವ ವಚನಗಳು ಕನ್ನಡ ಸಾಹಿತ್ಯದಲ್ಲಿ ಪ್ರಭಾವಶಾಲಿ ಆತ್ಮವಿಮರ್ಶೆಯ ಮಾಧ್ಯಮವಾಗಿ ಸ್ವತಂತ್ರವಾಗಿ ಬೆಳೆದು ವಿಜೃಂಭಿಸಿ ತನ್ನದೇ ಆದ ಛಾಪನ್ನು ಮೂಡಿಸಿ ಮುಂದಿನ ಸಾಹಿತ್ಯ ಪರಂಪರೆಗಳ ಮೇಲೂ ಪ್ರಭಾವವನ್ನು ಬೀರಿ ವಿಶ್ವ ಸಾಹಿತ್ಯದಲ್ಲಿ ಅವಿಭಾಜ್ಯ ಅಂಗವಾಗಿ ಉಳಿದುಕೊಂಡಿವೆ. ವಚನ ಸಾಹಿತ್ಯವನ್ನು ವಚನಗುರು ಜೇಡರ ದಾಸಿಮಯ್ಯ, ಮಾದರ ಚೆನ್ನಯ್ಯನವರ ಆದಿಯಾಗಿ ಶ್ರೀ ಗುರು ಬಸವಣ್ಣನವರು ಮತ್ತು ಅವರ ಸಮಕಾಲೀನ ಶರಣರು ನೀಡಿರುವಂತಹ ಅಪಾರವಾದಂತಹ ಕೊಡುಗೆ. ಅಂದಿನ ಸಮಾಜದ ಎಲ್ಲ ಜಾತಿಯವರು, ವರ್ಗದವರು ವಚನವನ್ನು ಮುಖ್ಯ ಮಾಧ್ಯಮವನ್ನಾಗಿ ಮಾಡಿಕೊಂಡು ಓದುವುದರಿಂದ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುತ್ತಾ ತೊಡಗಿದರಿಂದ ಇದು ಮುಂದೆ ಒಂದು ಬಹುದೊಡ್ಡ ಚಳವಳಿಯೂ ಆಯಿತು. ಭಂಡಾರ ಸಾಹಿತ್ಯಕ್ಕಿಂತ ಹಲವು ಮೊದಲು ಕನ್ನಡ ಸಾಹಿತ್ಯದಲ್ಲಿ ವಚನ ಸಾಹಿತ್ಯವು ಮುಖ್ಯವಾಣಿಯಾಗಿತ್ತೆಂದರೆ, ಮುಖ್ಯ ಸಮವಾಣಿಯಾಗಿತ್ತೆಂದರೆ ಇದಕ್ಕೆ ಸಾರ್ಥಕವಾದಂಥದ್ದು ಅದರ ಅಪಾರಕತೆ ಅಪಾರವಾದುದೆಂಬುದು ಅರಿವಿಗೆ ಬಾರದೇ ಇರದು. ವಚನ ಸಾಹಿತ್ಯವು ಅತ್ಯಂತ ಸರಳ, ದೇಶೀಯ ಸೊಡಗಿನಿಂದ ಹಾಗೂ ಸೊಬಗಿನಿಂದ ಕೂಡಿರತಕ್ಕಂತಹ ಕಾವ್ಯರಚನಾ ಕಲೆ. ಆದ್ದರಿಂದ ಹಲವಾರು ಕವಿಗಳು, ಮಠಾಧೀಶರು ಸಿದ್ಧಾಂತವನ್ನು ಅನುವಾದಿಸಿಕೊಂಡು ಕಾವ್ಯರಚನೆಯನ್ನು ಮಾಡಿದರು. ಸಮುದಾಯದಲ್ಲೇ ಮುಖ್ಯವಾಗಿ ಉಳಿದಕ್ಕಿಂತಹ ಅಂಗವೆಂದರೆ ಅದು ವಚನ ಸಾಹಿತ್ಯ. ಕಾಯಕ ಮತ್ತು ದಾಸೋಹಗಳ ಮೂಲಕ ಸಮಾಜೋತ್ಪನ್ನಗಳ ಸಮಪಾಲು ಸಿದ್ಧಾಂತವನ್ನು ಮಂಡಿಸಿರ್ತಕ್ಕಂತಹ ಈ ವಚನ ಚಳವಳಿಯು ನಮ್ಮ ಭಾರತೀಯ ಇತಿಹಾಸದಲ್ಲೇ ಪ್ರಮುಖವಾಗಿರ್ತಕ್ಕಂತಹದ್ದು. ಇಂತಹ ಮುಖ್ಯ ಚಳವಳಿಯಾಗಿರ್ತಕ್ಕಂತಹ ವಚನ ಸಾಹಿತ್ಯಕ್ಕೆ ತಮ್ಮ ಅಪಾರವಾದ ಕೊಡುಗೆ ಇತ್ತವರು ಶ್ರೀ ಗುರು ಜಗಜ್ಯೋತಿ ಬಸವಣ್ಣನವರು. ಇವರು ಬಿಜಾಪುರ ಅಂದರೆ ಇಂದಿನ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ತಮ್ಮ ತಾಯಿಯ ತವರು ಮನೆಯಾಗಿರ್ತಕ್ಕಂತಹ ಇಂಗಳೇಶ್ವರ ಗ್ರಾಮದಲ್ಲಿ ಜನಿಸ್ತಾರೆ. ಮಾದರಸ ಮತ್ತು ಮಾದಲಾಂಬಿಕೆ ಎಂಬ ಶೈವ ಬ್ರಾಹ್ಮಣ ದಂಪತಿಗಳಿಗೆ ಸುಪುತ್ರನಾಗಿ ಕ್ರಿಸ್ತಶಕ ಸುಮಾರು 1134ರಲ್ಲಿ ಬಸವಣ್ಣನವರ ಜನನವಾಗ್ತದೆ. ಇವರು ಆನಂದ ಮಾಸ ಸಂವತ್ಸರದ ವೈಶಾಖ ಮಾಸದ ಅಕ್ಷಯ ತೃತೀಯದ ರೋಹಿಣಿ ನಕ್ಷತ್ರದಂದು ಜನಿಸ್ತಾರೆ. ಇವರಿಗೆ ದೇವರಾಜ ಎಂಬ ಅಣ್ಣ ಹಾಗೂ ನಾಗಮ್ಮ ಎಂಬ ಅಕ್ಕ ಕೂಡ ಇದ್ದಳು ಎಂಬುದು ಪ್ರತೀತಿ. ಬಸವಣ್ಣನವರ ಕುಟುಂಬದವರು ಅತ್ಯಂತ ಉದಾರತೆ, ಸರಳ ಹಾಗೂ ಮನೋವಿದ್ಯಾವಂತರಾಗಿದ್ದರಿಂದ ಅವರ ತಾಯಿ ಮಾದಲಾಂಬಿಕೆ ಕೂಡ ಧರ್ಮಾಚರಣೆಯಲ್ಲಿ ಹಾಗೂ ಕಾರ್ಯಾಚರಣೆಯಲ್ಲಿ ಅತ್ಯಂತ ನಿಷ್ಠೆಯುಳ್ಳವರಾಗಿದ್ದರಿಂದ ಬಸವಣ್ಣನವರು ತಮ್ಮ ತಾಯಿಯ ಪ್ರೇರಣೆಯಿಂದ ಹಾಗೂ ತಂದೆಯ ಪ್ರಭಾವದಿಂದ ಅತ್ಯಂತ ಎಳೆಯ ವಯಸ್ಸಿನಲ್ಲಿಯೇ ತಮ್ಮ ವಯಸ್ಸಿಗೂ ಮೀರಿದಂತಹ ಪ್ರೌಢಿಮೆಯನ್ನು ಮತ್ತು ವೈಚಾರಿಕತೆಯನ್ನು ಉಳ್ಳವರಾಗಿದ್ದರು ಎಂಬುದು ತಿಳಿದು ಬರುವಂತಹ ವಿಚಾರ.
ಬಸವಣ್ಣನವರು ಬ್ರಾಹ್ಮಣರಾಗಿ ಹುಟ್ಟಿದ್ದರೂ ಸಹಿತ ಕೇವಲ ಬ್ರಾಹ್ಮಣಿಕ ಅಥವಾ ವೈಚಾರಿಕ ಸಂಪ್ರದಾಯಕ್ಕೆ ಕಟ್ಟು ಬೀಳಲಿಲ್ಲ. ಅವರು ಯಾವಾಗಲೂ ನ್ಯಾಯನಿಷ್ಠುರ, ಸತ್ಯಸಂಧತೆ, ತನುಮನ ಶುದ್ಧೀಕರಣ, ಜ್ಞಾನ ಸಂಪಾದನೆ ಹಾಗೂ ಅಹಿಂಸೆಗೆ ಎಂದಿಗೂ ಆಸ್ಮಯವೀಯುತ್ತಿರಲಿಲ್ಲ. ಬಸವಣ್ಣರು ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ಎಂದು ಬೋಧಿಸಿದವರು. ಅವರ ಬಾಲ್ಯದಲ್ಲಿ ಅವರಿಗೆ 8ನೇ ವಯಸ್ಸಿರುವಾಗ ಅವರ ಕುಟುಂಬದವರೆಲ್ಲರೂ ಸೇರಿ ಉಪನಯನ ಅಂದರೆ ಜನಿವಾರ ಧಾರಣೆಯ ಕ್ರಿಯೆಯನ್ನು ಆಯೋಜನೆ ಮಾಡ್ತಾರೆ. ಇನ್ನೇನು ಜನಿವಾರ ಧಾರಣೆ ಮಾಡಬೇಕು ಅಂತಕ್ಕಂತಹ ಸಂದರ್ಭದಲ್ಲಿ ಬಸವಣ್ಣನವರು ತನಗಿಂತ ಹಿರಿಯಳಾಗಿರ್ತಕ್ಕಂತಹ ಅಕ್ಕ ನಾಗಮ್ಮಳಿಗೂ ಕೂಡ ಜನಿವಾರ ಧಾರಣೆ ಮಾಡಿ ಅಂತ ಕೇಳ್ಕೊಂಡಾಗ ಅಲ್ಲಿ ನಡೆದಿರ್ತಕ್ಕಂತಹ ಗುರು ಹಿರಿಯರು, ಜನಸಾಮಾನ್ಯರು ಹಾಗೂ ತಮ್ಮ ಕುಟುಂಬಸ್ಥರು ಇದು ಕೇವಲ ಪುರುಷರಿಗೆ ಮಾಡ್ತಕ್ಕಂತಹ ಸಂಸ್ಕಾರ, ಮಹಿಳೆಯರಿಗಲ್ಲ ಅಂತ ಹೇಳಿದಾಗ ಬಸವಣ್ಣನವರು ತಮ್ಮ ಕೇವಲ 8ನೇ ವಯಸ್ಸಿನಲ್ಲಿಯೇ ಸ್ತ್ರೀ ಪುರುಷ ಅಸಮಾನತೆಯನ್ನು ಧಿಕ್ಕರಿಸ್ತಾರೆ. ಅದೇ ಸಮಯದಲ್ಲಿ ಅವರಿಗೆ ತಿಳಿದು ಬರ್ತಕ್ಕಂಥದ್ದು ಏನೆಂದರೆ, ಸಮಾಜದಲ್ಲಿ ಕಾಯಕ ಜೀವಿಗಳಿಗೆ, ಪಂಚಮರಿಗೆ ಮತ್ತು ಮಹಿಳೆಯರಿಗೆ ಜನಿವಾರವಿಲ್ಲ. ಕೇವಲ ಮೇಲ್ವಾತೀತ ಮತ್ತು ಮೇಲ್ವರ್ಗದ ಪುರುಷರಿಗೆ ಮಾತ್ರ ಸುಖಭೋಗಗಳು ಮೀಸಲಾಗಿದ್ದವು. ಅವರು ಮಾತ್ರ ಜನಿವಾರ ಧಾರಣೆಯನ್ನು ಮಾಡಬಹುದಾಗಿತ್ತು. ಬ್ರಾಹ್ಮಣ ಓದಿರಬಹುದು, ಓದದೇ ಇರಬಹುದು, ಆದರೆ ಜನಿವಾರ ಧಾರಣೆಯನ್ನು ಮಾಡುತ್ತಾನೆ. ಆದರೆ ಅವನೆಂದಿಗೂ ಉತ್ಪಾದನೆಯ ಕ್ರಿಯೆಯಲ್ಲಿ ತೊಡಗಲಿಲ್ಲ. ಅದರಿಂದ ಬರ್ತಕ್ಕಂತಹ ಜ್ಞಾನವನ್ನು ಅವನೆಂದಿಗೂ ಅನುಭವಿಸಿಕೊಳ್ಳಲಿಲ್ಲ. ಕ್ಷತ್ರಿಯ ಕಾದಿರಬಹುದು, ಆದರೆ ಉತ್ಪಾದನೆಯಲ್ಲಿ ತನ್ನಷ್ಟಕ್ಕೆ ತಾನೇ ತೊಡಗಿಸಿಕೊಳ್ಳಲಿಲ್ಲ. ಇನ್ನು ವೈಶ್ಯ ವಸ್ತುಗಳ ಸರಬರಾಜು ಮಾಡಿರಬಹುದು, ಹಾಗೆ ಭೂ ಒಡೆಯನೂ ಆಗಿರಬಹುದು, ಆದರೆ ಉತ್ಪಾದನೆಯಲ್ಲಿ ಅವನು ಸಹ ತೊಡಗಿಕೊಳ್ಳಲಿಲ್ಲ. ಈ ಮೂರು ವರ್ಗದವರಿಗೂ ಜನಿವಾರವಿದೆ. ಆದರೆ ಕಾಯಕ ಜೀವಿಗಳಿಗೆ ಹಾಗೂ ಮಹಿಳೆಯರಿಗೆ ಹಾಗೂ ಪಂಚಮರಿಗೆ ಜನಿವಾರವಿಲ್ಲ. ಯಾರಿಗೆ ಜನಿವಾರವಿತ್ತು ಅವರು ಕಷ್ಟಪಟ್ಟು ದುಡಿಯುತ್ತಿದ್ದರು ಮತ್ತು ಸುಖ ಜೀವನವನ್ನು ಅನುಭವಿಸುತ್ತಿದ್ದರು. ಯಾರಿಗೆ ಜನಿವಾರವಿಲ್ಲವೋ ಅವರು ಕಷ್ಟಪಟ್ಟು ಶ್ರಮಜೀವಿಗಳಾಗಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಗಮನಿಸ್ತೇವೆ. ಅಂತಹ ವಯಸ್ಸಿನಲ್ಲಿಯೇ ಬಸವಣ್ಣನವರು ಕಟ್ಟ ಕಡೆಗೆ ಮನುಷ್ಯನ ಕಡೆಗೆ ಬಂದು ನಿಂತು ತಮ್ಮ 8ನೇ ವಯಸ್ಸಿನಲ್ಲಿಯೇ ತಮ್ಮ ತಂದೆ ತಾಯಿ ಕುಟುಂಬಸ್ಥರನ್ನೆಲ್ಲ ತೊರೆದು ಅಕ್ಕ ನಾಗಮ್ಮಳೊಂದಿಗೆ ಹಾಗೂ ಭಾವನಾಗಿರ್ತಕ್ಕಂತಹ ಶಿವಸ್ವಾಮಿಯೊಡಗೆ ಕೂಡಲ ಸಂಗಮಕ್ಕೆ ತೆರಳ್ತಾರೆ. ಅಲ್ಲಿ ಕೂಡಲ ಸಂಗಮದ ಖ್ಯಾತ ಮುನಿಗಳಾಗಿರ್ತಕ್ಕಂತಹ ಜಾತವೇದ ಮುನಿಗಳ ಶಿಷ್ಯತ್ವವನ್ನು ಸ್ವೀಕರಿಸಿ ಶಿವದೀಕ್ಷೆಯನ್ನು ಪಡೀತಾರೆ. ಗುರುವಿನ ಸಾನ್ನಿಧ್ಯದಲ್ಲಿ 8ರಿಂದ 10 ವರ್ಷಗಳ ಕಾಲ ವಿದ್ಯಾಭ್ಯಾಸವನ್ನು ಮುಗಿಸಿ ಐತಿಹಾಸಿಕ, ಆಧ್ಯಾತ್ಮಿಕ, ಪೌರಾಣಿಕ ಗ್ರಂಥಗಳ ಅಧ್ಯಯನವನ್ನು ಮಾಡಿ ಜ್ಞಾನ ಪಾಂಡಿತ್ಯದ ಅರ್ಜನೆ ಮಾಡ್ಕೋತಾರೆ. ಅವರು ಅಂದು ಪಡೆದುಕೊಂಡಿರುವಂತಹ ಜ್ಞಾನ, ಪಾಂಡಿತ್ಯ, ವಿದ್ವತ್ತು ಮುಂದೆ ಅವರನ್ನು ಪ್ರಚಾರ ಹಾಗೂ ಪ್ರಮುಖವಾಗಿರ್ತಕ್ಕಂತಹ ವಚನಕಾರ ಎಂದು ಗುರುತಿಸಿಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ. ಬಸವಣ್ಣನವರ ಮುಂದಿನ ಜೀವಮಾನ ಕಾಲದಲ್ಲಿ ಅವರ ತಾಯಿಯ ಸಂಬಂಧಿಯಾಗಿರ್ತಕ್ಕಂತಹ ತಮ್ಮ ಸೋದರ ಮಾವ ಬಲದೇವನು ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಭಂಡಾರಿಯಾಗಿರ್ತಾನೆ. ಅವರ ಮಗಳಾಗಿರುವಂತಹ ಗಂಗಾಂಬಿಕೆಯೊಡನೆ ಬಸವಣ್ಣನವರ ಮದುವೆಯಾಗಿ ಗೃಹಸ್ಥಾಶ್ರಮಕ್ಕೆ ಕಾಲಿಡ್ತಾರೆ. ದಂಪತಿಗಳಿಬ್ಬರು ಮಂಗಳವೆಡೆಗೆ ತಲುಪ್ತಾರೆ. ಅನಂತರದಲ್ಲಿ ಬಿಜ್ಜಳ ರಾಜನ ಒತ್ತಾಯದ ಮೇರೆಗೆ ಬಸವಣ್ಣನವರು ಸಿದ್ಧರಸನ ಮಗಳಾಗಿರುವಂತಹ ನಾಗಲಾಂಬಿಕೆ ಅಥವಾ ಮಾಯಾದೇವಿಯೊಡನೆ ಬಸವಣ್ಣನವರ ಎರಡನೇ ವಿವಾಹವಾಗ್ತದೆ. ಅವರು ತಮ್ಮ 20ನೇ ವಯಸ್ಸಿನಲ್ಲಿ ಚಾಲುಕ್ಯರ ಮಾಂಡಲಿಕ ದೊರೆಯಾಗಿರುವಂತಹ ಬಿಜ್ಜಳನ ರಾಜಧಾನಿಯಾಗಿರ್ತಕ್ಕಂತಹ ಮಂಗಳವೇಡೆಗೆ ತಳ್ಳುತ್ತಾರೆ. ಅಲ್ಲಿ ತಮ್ಮ ಸೋದರ ಮಾವ ಬಲದೇವನು ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಭಂಡಾರಿಯಾಗಿರುವುದರಿಂದ ಅವರ ಸಹಾಯವನ್ನು ಪಡೆದುಕೊಂಡು ರಾಜಕೀಯ ಕಾರಣಿಕರಾಗಿ ನೇಮಕಗೊಳ್ತಾರೆ. ದುಡಿಯದೇ ತಿನ್ನುವ ಹಕ್ಕಿಲ್ಲ ಎಂಬುದನ್ನು ಕಾಯಕವೇ ಕೈಲಾಸ ಎಂದು ಬೋಧಿಸಿರುವಂತಹ ಬಸವಣ್ಣನವರು ಕಾರಣಿಕ ಕಾಯಕವನ್ನು ಮನಸಾರೆ ಒಪ್ಪಿಕೊಂಡು ಶ್ರದ್ಧಾಭಕ್ತಿಯಿಂದ ಮುಂದುವರಿಸಿಕೊಂಡು ಹೋಗ್ತಾರೆ. ಅವರ ಸಾಮರ್ಥ್ಯ ಹಾಗೂ ಪ್ರಾಮಾಣಿಕತೆಯಿಂದ ಮಂಗಳವೇಡೆಯಲ್ಲಿ ಬಸವಣ್ಣನವರು ಬಹುಬೇಗನೆ ಜನಪ್ರಿಯಗೊಳ್ತಾರೆ. ಅದೇ ಸಮಯದಲ್ಲಿ ಮಹಾಮಂಡಲೇಶ್ವರರಾಗಿರುವಂತಹ ಬಿಜ್ಜಳನು ಚಾಲುಕ್ಯರ ಮೂರನೇ ತೈಲಪನನ್ನು ಸೋಲಿಸಿ ಕಲ್ಯಾಣದ ದೊರೆಯಾಗ್ತಾನೆ. ಅದೇ ಸಮಯದಲ್ಲಿ ಬಸವಣ್ಣನವರ ಕಾರ್ಯನಿಷ್ಠೆಯನ್ನು ಗಮನಿಸಿ ಅವರನ್ನು ಅತ್ಯಲ್ಪ ಅವಧಿಯಲ್ಲಿ ಭಂಡಾರಿಯನ್ನಾಗಿ, ತದನಂತರದಲ್ಲಿ ಮಂತ್ರಿಯನ್ನಾಗಿ ನೇಮಿಸ್ತಾರೆ. ಈ ರೀತಿ ಬಸವಣ್ಣನವರ ಕಾರ್ಯಕ್ಷೇತ್ರ ಮನೆಯಿಂದ ಮಂಗಳವೇಡೆಯಿಂದ ಕಲ್ಯಾಣಕ್ಕೆ ಬಂದು ತಲುಪುವುದನ್ನು ನಾವೆಲ್ಲರೂ ಕಾಣ್ತೇವೆ. ರಾಜಧಾನಿ ಕಲ್ಯಾಣದಲ್ಲಿ ಬಸವಣ್ಣನವರ ಭಕ್ತಿ ಆಂದೋಲನಕ್ಕೆ ಅನುಕೂಲವಾಗಿರುವಂತಹ ಸಮಾಜವಿರುವುದನ್ನು ಗಮನಿಸಿ ಬಸವಣ್ಣನವರು ಕಲ್ಯಾಣದಲ್ಲಿ ಅನುಭವ ಮಂಟಪದ ಸ್ಥಾಪನೆಯನ್ನು ಮಾಡ್ತಾರೆ. ಅನುಭವ ಮಂಟಪವು ಆಧ್ಯಾತ್ಮಿಕ ಸಂಸ್ಥೆಯಾಗಿದ್ದು ಇಲ್ಲಿ ಎಲ್ಲ ಆಧ್ಯಾತ್ಮಿಕ ವಿಚಾರಗೋಷ್ಠಿಗಳಿಗೆ ಆದ್ಯತೆ ನೀಡುತ್ತಿದ್ದರು. ಇಲ್ಲಿ ಯಾವುದೇ ಜಾತಿ, ಮತ, ಪಥ, ಪಂಗಡಗಳ ಭೇದ ಭಾವವಿಲ್ಲದೆ ಸ್ತ್ರೀಯರು ಸಹಿತ ಭಾಗವಹಿಸಬಹುದಾಗಿರುವಂತಹ ಅನುಭವ ಮಂಟಪವಾಗಿತ್ತು. ಅಂದು ಬಸವಣ್ಣನವರ ಜೊತೆಗೂಡಿ 770 ಅಮರಗಣಗಳು ಮತ್ತು 1,96,000 ಶಿವಶರಣೆಯರಿದ್ದರೆಂಬುದು ಪುರಾವೆಗಳಿವೆ. ಅನುಭವ ಮಂಟಪದ ಅಧ್ಯಕ್ಷರು ಅಲ್ಲಮ ಪ್ರಭುಗಳು. ಅನುಭವ ಮಂಟಪದಲ್ಲಿ ನಡೆದಕ್ಕಂತಹ ತತ್ವಗಳನ್ನು ನಿರೂಪಿಸಿದಂತಹ ಗ್ರಂಥವೇ ಶೂನ್ಯ ಸಂಪಾದನೆ. ಇದು ಶಿವಶರಣೆಯರ ವಚನಗಳಿಂದ ನಿರೂಪಿಸಿದ್ದು ಎಂಬುದು ಪ್ರತೀತಿ. ಬಸವಣ್ಣನವರು ಅನುಭವ ಮಂಟಪದಲ್ಲಿ ಎನಗಿಂತ ಕಿರಿಯರಿಲ್ಲ, ಶಿವಶರಣರಿಗಿಂತ ಹಿರಿಯರಿಲ್ಲ ಎಂದು ಬೋಧಿಸಿ ಕೆಲಸದಲ್ಲಿರುವಂತಹ ಜೀವನಗಳನ್ನು ಶ್ರೇಯೋಭಿವೃದ್ಧಿಯ ಕಡೆಗೆ ಕೊಂಡೊಯ್ಯಲು ಶಿವಶರಣೆಯರ ಜೊತೆಗೆ ಸೇರಿ ವಚನಗಳ ಮೂಲಕ ಶ್ರಮ ಪಡ್ತಾರೆ. ಬಸವಣ್ಣನವರ ಕೀರ್ತಿಯನ್ನು ಕೇಳಿ ನಾಡಿನ ನಾನಾ ಭಾಗಗಳಿಂದ ಶಿವಶರಣೆಯರು ಕಲ್ಯಾಣದ ಕಡೆಗೆ ಮುಖ ಮಾಡ್ತಾರೆ. ಅಂಥವರಲ್ಲಿ ಕಾಶ್ಮೀರದ ಮೋಳಿಗೆಯ ಮಾರಯ್ಯ, ಕಳಿಂಗ ರಾಷ್ಟ್ರದ ಮಹಾದೇವ ಶೆಟ್ಟಿ, ಮೈಸೂರು ಪ್ರಾಂತ್ಯದಿಂದ ಅಲ್ಲಮ ಪ್ರಭು ಹಾಗೂ ಉಡುತಡೆಯಿಂದ ಅಕ್ಕ ಮಹಾದೇವಿ. ಕೇವಲ ಶಿವಶರಣೆಯರಷ್ಟೇ ಅಲ್ಲದೆ ನಾಗಲಾಂಬಿಕೆ, ಅಕ್ಕ ನಾಗಮ್ಮ, ಆಯ್ದಕ್ಕಿ ಲಕ್ಕಮ್ಮ ಮುಂತಾದವರು ಕಲ್ಯಾಣದ ಕಡೆಗೆ ಬಂದು ಅಲ್ಲಿ ನಡತಕ್ಕಂತಹ ಚರ್ಚೆಯಲ್ಲಿ ಪಾಲ್ಗೊಳ್ತಾರೆ. ಹೀಗೆ ಸಮಾಜದ ಶೋಷಣೆಗಳ ವಿರುದ್ಧ ದನಿ ಎತ್ತಿ ಶಿವಶರಣರು ಬಸವಣ್ಣನವರೊಡಗೂಡಿ ವಚನ ಸಾಹಿತ್ಯದ ಮೂಲಕ ಘರ್ಜನೆ ಮಾಡ್ತಾರೆ. ಬಸವಣ್ಣನವರು ಕೂಡಲ ಸಂಗಮದೇವ ಎಂಬ ಅಂಕಿತ ನಾಮದೊಂದಿಗೆ ಸರಿಸುಮಾರು 1,500ಕ್ಕಿಂತಹ ಹೆಚ್ಚು ವಚನ ಸಾಹಿತ್ಯಗಳನ್ನು ರಚಿಸಿರುವುದನ್ನು ನಾವೆಲ್ಲರೂ ಕಾಣ್ತೇವೆ. ಅವರ ವಚನಗಳು ಅತ್ಯಂತ ಸರಳ, ದೇಸಿಯ ಸೊಗಡಿನಿಂದ ಅಚ್ಚ ಕನ್ನಡದಿಂದ ಕೂಡಿರುವಂತಹ ವಚನಗಳು. ಅವರ ಭಾಷೆಯ ಮೂಲಕ ತಮ್ಮ ವಚನ ಸಾಹಿತ್ಯದಲ್ಲಿ ಆತ್ಮವಿಮರ್ಶೆ, ಜಾತಿ ವಿಮರ್ಶೆ, ಸಮಾಜ ವಿಮರ್ಶೆಯ ಜೊತೆಗೂಡಿ ಸಮಾಜದ ಒರೆಕೊರೆಗಳನ್ನು, ನ್ಯೂನತೆಗಳನ್ನು ತಿದ್ದು ಹಾಕಲು, ಸಮಾಜವನ್ನು ಬಹು ಎತ್ತರಕ್ಕೆ ಕೊಂಡೊಯ್ಯಲು ಶ್ರಮಿಸ್ತಾರೆ.
ವಚನ ಸಾಹಿತ್ಯದ ಮೂಲಕ ಜನರಲ್ಲಿ ಆಡಂಬರದ ಜೀವನದಿಂದ ದೂರವಿರುವುದು, ಕಾಯಕ, ದಾಸೋಹ, ಜ್ಞಾನ, ಭಕ್ತಿ, ದಲಿತೋದ್ಧಾರ, ಅಂತರ್ಜಾತಿ ವಿವಾಹ, ಸಹಕಾರ, ಸಹಮತಿ ಇವೆಲ್ಲದರ ಸಂಬೋಧನೆಯನ್ನು ಮಾಡ್ತಾರೆ. ಅಲ್ಲದೆ ದುಡಿಯದೆ ತಿನ್ನುವ ಹಕ್ಕಿಲ್ಲ, ಕಾಯಕವೇ ಕೈಲಾಸ, ನುಡಿದಂತೆ ನಡೆ, ಕಳಬೇಡ ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ ಎಂಬತಕ್ಕಂತಹ ವಚನ, ಪರಸ್ತ್ರೀ ಸಂಘ ನಿಷೇಧ ತತ್ವ, ಅಸಂಗ್ರಹಕಾರ ತತ್ವ, ಅನಾಚಾರವೇ ನರಕ, ಆಚಾರವೇ ಸ್ವರ್ಗ ಎಂಬತಕ್ಕಂತಹ ಸಂದೇಶಗಳನ್ನು ವಚನಗಳ ಮೂಲಕ ಜನರಿಗೆ ತಿಳಿಸ್ತಕ್ಕಂತಹ ಹೋಗ್ತಾರೆ. ಅವರ ಪ್ರಮುಖವಾಗಿರುವಂತಹ ವಚನ ಎಂದರೆ ಕಳಬೇಡ ಕೊಳಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವನೊಲಿಸುವ ಪರಿ. ಬಸವಣ್ಣನವರು ಈ ವಚನ ಮಾನವ ಸಂಕುಲಕ್ಕೆ ನೀಡಿದಂತಹ ನೀತಿ ಸಂಹಿತೆ ಇದ್ದಂತೆ. ಶಿವಶರಣೆಯರು ತಮ್ಮ ವಚನಗಳ ಮೂಲಕ ಮನುಕುಲಕ್ಕೆ ಬೇಕಾದಂತಹ ನೀತಿ ಸೂತ್ರಗಳನ್ನು ಕೊಡುತ್ತಲೇ ಬಂದರು. ಬಸವಣ್ಣನವರ ಈ ವಚನ ಮುಖ್ಯವಾಗಿ ಮನುಜ ಜೀವನಕ್ಕೆ ಸಂವಿಧಾನವಿದ್ದಂತೆ. ಭಾರತದ ಸಂವಿಧಾನದ ಅಧ್ಯಯನ ಮಾಡಿದಾಗ ಬಸವಣ್ಣನವರ ಪರಿಕಲ್ಪನೆಯಂತೆ ಆಧ್ಯಾತ್ಮಿಕ, ಆರ್ಥಿಕ, ಸಾಮಾಜಿಕ ವಿಚಾರಗಳು ಗೋಚರವಾಗುವುದನ್ನು ನಾವೆಲ್ಲರೂ ಗಮನಿಸ್ತೇವೆ. ದಯೆಯಿಲ್ಲದ ಧರ್ಮವ್ಯಾವುದಯ್ಯ, ದಯೆಯೇ ಬೇಕು ಸಕಲ ಜೀವಿಗಳಿಗೂ, ದಯೆಯೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ನೆಂತೊಲಿದವನಯ್ಯ ಎನ್ನುವ ವಚನಗಳ ಮೂಲಕ ಕೇವಲ ದಯೆಯಿಲ್ಲದೆ ಭಕ್ತಿ, ದಾಸೋಹ, ಕಾಯಕಗಳ ತತ್ವಗಳನ್ನು ಮತ್ತು ಅವುಗಳ ಪ್ರಾಮುಖ್ಯತೆಯನ್ನು ತಿಳಿಸ್ತಾ ಹೋಗ್ತಾರೆ. ಮಡಿಕೆಯ ಮಾಡಿದೊಡೆ ಮಣ್ಣೇ ಮೊದಲು, ತೊಡಿಗೆಯ ಮಾಡಿದೊಡೆ ಹೊನ್ನೆ ಮೊದಲು, ಶಿವಶರಣರೊಡೆ ಗುರುಸೇವೆಯೇ ಮೊದಲು, ಶಿವ ಬಸವನೊಡೆದೊಡೆ ಶರಣರ ಸಂಘವೇ ಮೊದಲು ಎಂಬತಕ್ಕಂತಹ ವಚನದ ಮೂಲಕ ಗುರುವಿನ ಹಾಗೂ ಶಿವಶರಣರ ಮಹತ್ವವನ್ನು ತಿಳಿಸ್ತಾ ಹೋಗ್ತಾರೆ. ಹೀಗೆ ತಮ್ಮ ವಚನಗಳ ಮೂಲಕ ತಮ್ಮ ಮನುಕುಲದ ಜೀವಿಗಳಿಗೆ ಬೇಕಾಗಿರುವಂತಹ ಸಂವಿಧಾನ ನಿಷ್ಠೆಗಳನ್ನು ಆಗಿನ ಕಾಲದಲ್ಲಿಯೇ ಬಸವಣ್ಣನವರು ನೀಡಿದರು ಎಂಬುದು ನಮಗೆ ಗೋಚರಿಸ್ತಕ್ಕಂತಹ ಸಂಗತಿ. ಇನ್ನು ಬಸವಣ್ಣನವರ ಕಾಯಕ ತತ್ವ. ಕಾಯಕ ತತ್ವ ಎಂಬುದು ಬಸವಣ್ಣನವರು ಇಡೀ ಮನುಕುಲಕ್ಕೆ ನೀಡಿದಂತಹ ಬಹುದೊಡ್ಡ ಕೊಡುಗೆ. ಕಾಯಕವೇ ಕೈಲಾಸ ಎಂದು ಶಿವಶರಣರು ಸಾರಿ ಹೇಳಿದರು. ಕಾಯಕ ಎಂದರೆ ಪ್ರತಿಯೊಬ್ಬ ಜೀವಿಯು ತನ್ನ ಶರೀರವನ್ನು ಬಳಸಿಕೊಂಡು ಸಮಾಜದ ಹಾಗೂ ತನ್ನ ಉದ್ಧಾರಕ್ಕಾಗಿ ಶ್ರಮಿಸುವುದು. ಕಾಯದ ಕ್ರಿಯೆಯೇ ಕಾಯಕ. ಬಸವಣ್ಣನವರು ಕಾಯಕ ಎಂಬ ಸಾಮಾನ್ಯ ಪದಕ್ಕೆ ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ಸಂಯಮವೊಂದನ್ನು ಸೇರಿಸಿ ಇದನ್ನು ಉದಾತ್ತ ಚಿಂತನೆಯಾಗಿರುವುದನ್ನು ನಾವೆಲ್ಲರೂ ಕಾಣ್ತೇವೆ. ಕಾಯಕವು ಸತ್ವಪೂರ್ವಕವಾಗಿರಬೇಕು, ಪ್ರಾಮಾಣಿಕತೆಯಿಂದ ಕೂಡಿರಬೇಕು, ಅಸಂಗ್ರಹಕರ ತತ್ವಗಳಿಂದ ಕೂಡಿ ಪರಿಶುದ್ಧಿಯಾಗಿರಬೇಕು ಎಂದು ಬಸವಣ್ಣನವರು ತಮ್ಮ ವಚನಗಳಲ್ಲಿ ಕಾಯಕದ ರೂಪುರೇಷೆಗಳನ್ನು ತಿಳಿಯಬಯಸುವಲ್ಲಿ ನಾವೆಲ್ಲರೂ ಕಾಣಬಹುದಾಗಿದೆ. ಬಸವಣ್ಣನವರ ವಚನಗಳಲ್ಲಿ ಸಾಮಾಜಿಕ ಸಮಾನತೆ. ಬಸವಣ್ಣನವರ ವಚನಗಳಲ್ಲಿ ಸಾಮಾಜಿಕ ಕಳಕಳಿ ಎದ್ದು ತೋರುವುದು. ಮೇಲು ಕೀಳು, ಶ್ರೀಮಂತ ಬಡವ, ಸ್ತ್ರೀ ಪುರುಷ, ಉಚ್ಚ ನೀಚ ಎಂಬ ತಾರತಮ್ಯಗಳನ್ನು ಒಡೆದು ಹಾಕಲು ತಮ್ಮ ವಚನಗಳ ಮೂಲಕವೇ ಯುದ್ಧ ಸಾರಿರುವುದನ್ನು ನಾವೆಲ್ಲರೂ ಕಾಣ್ತೇವೆ. ಇವರು ತಮ್ಮ ವಚನಗಳ ಮೂಲಕ ಜಾತಿ ಸಮಾನತೆ, ಲಿಂಗ ಸಮಾನತೆ, ಕಾಯಕ ಸಮಾನತೆಯ ಎಂಬ ಮೂರು ವಿಧದ ಸಮಾನತೆಯನ್ನು ತರಲು ಅತ್ಯಂತ ಶ್ರಮಿಸುವುದನ್ನು ನಾವೆಲ್ಲರೂ ಕಾಣಬಹುದಾಗಿದೆ. ಬಸವಣ್ಣನವರ ಕಾಲದಲ್ಲಿ ಸ್ತ್ರೀ ಸಮಾನತೆ. ಬಸವಣ್ಣನವರು 21ನೇ ಶತಮಾನದಲ್ಲಿಯೇ ಸ್ತ್ರೀಯರಿಗೆ ಆರ್ಥಿಕ, ದೈಹಿಕ, ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ಸ್ವಾತಂತ್ರ್ಯವನ್ನು ನೀಡಿ ಸ್ತ್ರೀಯರಲ್ಲಿ ಆತ್ಮಬಲವನ್ನು ಹೆಚ್ಚಿಸ್ತಾರೆ. ಸ್ತ್ರೀ ಅಬಲೆ, ಸ್ತ್ರೀ ಅಪವಿತ್ರಳು, ಸ್ತ್ರೀ ಅನಹೀಳಳು ಎಂಬುದನ್ನು ಶಿವಶರಣರು ಅಲ್ಲಗಳೆದರು. ಸ್ತ್ರೀಯರಿಗೆ ಅತ್ಯುನ್ನತ ಗೌರವವನ್ನು ನೀಡಿ ಸಮಾಜದಲ್ಲಿ ಹಾಗೂ ಕುಟುಂಬದಲ್ಲಿ ಅತ್ಯುನ್ನತ ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟರು. ಅವರಿಗೂ ಸಹ ಪುರುಷರಿಗೆ ಸರಿಸಮಾನಾಗಿರುವಂತಹ ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟು ಅನುಭವ ಮಂಟಪದಲ್ಲಿ ವಿಚಾರಗೋಷ್ಠಿಗಳಲ್ಲಿ ಭಾಗವಹಿಸುವಂತಹ ಅವಕಾಶಗಳನ್ನು ಕಲ್ಪಿಸಿಕೊಟ್ಟಿರುವುದನ್ನು ನಾವು ಕಾಣ್ತೇವೆ. ಬಸವಣ್ಣನವರು ಜಾತಿ ನಿಷ್ಠೆಯನ್ನು ಮೀರಿ ಸ್ತ್ರೀಯರಿಗೂ ಲಿಂಗ ದೀಕ್ಷೆಯನ್ನು ನೀಡಿರುವುದನ್ನು ನಾವು ಕಾಣ್ತೇವೆ. ಭಕ್ತಿ ಜ್ಞಾನದ ಸಂವಿಧಾನವಾಗಿರುವಂತಹ ಅಕ್ಕ ಮಹಾದೇವಿ ಆಧ್ಯಾತ್ಮದ ಉತ್ತುಂಗಕ್ಕೇರಿದರು. ಇದೇ ರೀತಿ ಅತ್ಯಂತ ಕೆಳಸ್ತರದ ಸಮಾಜದಿಂದ ಬಂದಿರುವಂತಹ ಸಂಕವ್ವ, ನಾಗವ್ವ, ಅನೇಕ ಶಿವಶರಣೆಯರು ಲಿಂಗದೀಕ್ಷೆಯ ಹಕ್ಕನ್ನು ಕಳೆದುಕೊಂಡಿರ್ತಾರೆ. ಆದರೆ ಬಸವೇಶ್ವರರ ನಿರ್ಮಾಣದಲ್ಲಿ, ಬಸವೇಶ್ವರರ ಕಲ್ಯಾಣ ಮಂಟಪದ ಅನುಭವದಲ್ಲಿ ಲಿಂಗದೀಕ್ಷೆಯ ಹಕ್ಕನ್ನು ಪಡೆದುಕೊಂಡಿರುವುದನ್ನು ನಾವೆಲ್ಲರೂ ಕಾಣಬಹುದಾಗಿದೆ. ಸ್ತ್ರೀಯರಲ್ಲಿ ವಚನ ಸಾಹಿತ್ಯದ ಉರುಪನ್ನು ತುಂಬಿ ಅವರ ಮೇಲೆ ಓರಿರುವಂತಹ ನಿರ್ಬಂಧನೆಯನ್ನು ಸಡಲಿಕೆ ಮಾಡ್ತಾರೆ. ಹೀಗೆ ಬಸವೇಶ್ವರರ ಕೀರ್ತಿಯು ಹೆಚ್ಚುತ್ತಿದ್ದಂತೆಯೇ ವೈದಿಕ ಸಂಪ್ರದಾಯದವರು ಕೆರಳತೊಡಗಿದರು. ಬಸವೇಶ್ವರರು ಜಂಗಮ ದಾಸೋಹದ ಮೂಲಕ ಬಂಡಾಯದ ಹಣವನ್ನು ಬರಿದುಗೊಳಿಸುತ್ತಿದ್ದಾರೆ ಎಂದು ಅರಸನಾದ ಬಿಜ್ಜಳನಲ್ಲಿ ದೂರು ನೀಡಿದರು. ಬಸವೇಶ್ವರರು ಅಸ್ಪೃಶ್ಯನಾಗಿರ್ತಕ್ಕಂತಹ ಅರಳಯ್ಯನ ಮಗನಿಗೂ ಹಾಗೂ ಬ್ರಾಹ್ಮಣರಾಗಿರುವಂತಹ ಮಧುವರಸನ ಮಗಳಿಗೂ ಅಂತರ್ಜಾತಿ ವಿವಾಹವನ್ನು ನಡೆಸಿಕೊಡ್ತಾರೆ. ಆಗಿನ ಕಾಲದಲ್ಲಿ ಅಂತರ್ಜಾತಿ ವಿವಾಹವನ್ನು ವೈದಿಕ ಸಂಪ್ರದಾಯದವರು ಧಿಕ್ಕರಿಸಿ ಅರಳಯ್ಯ ಹಾಗೂ ಮಧುವರಸನಿಗೂ ಮರಣದಂಡನೆ ವಿಧಿಸ್ತಾರೆ. ಅದೇ ಸಮಯದಲ್ಲಿ ಬಿಜ್ಜಳನ ಕೊಲೆಯು ಆಗ್ತಕ್ಕಂತಹ ಸಂದರ್ಭನ ನಾವೆಲ್ಲರೂ ಗಮನಿಸ್ತಕ್ಕಂಥದ್ದು. ಭಕ್ತಿ ಹಾಗೂ ಧ್ಯಾನದ ಸನ್ಮಾರ್ಗದಿಂದ ಕ್ರಾಂತಿಯಾಗಿ ನಾಡಿಗೆ ಉದಾಹರಣೆಯಾಗಿರುವಂತಹ ಕಲ್ಯಾಣವು ರಕ್ತಸಿಕ್ತ ರಣರಂಗದಲ್ಲಿ ರಣಕಾಳೆಯ ಮೊಳಗತೊಡಗುತ್ತದೆ. ಇವೆಲ್ಲ ವಿಚಾರಗಳು ಬಸವೇಶ್ವರರ ಮನಸ್ಸನ್ನು ಕಲಕ್ತವೆ. ಅದೇ ಸಮಯದಲ್ಲಿ ಶಿವಶರಣೆಯರ ಹತ್ಯೆಯಾಗತೊಡಗ್ತವೆ. ಅಂತಹ ಸಂದರ್ಭದಲ್ಲಿ ಕೂಡಲ ಸಂಗಮ ಕ್ಷೇತ್ರದಲ್ಲಿ 1167-68ರಲ್ಲಿ ಬಸವೇಶ್ವರರು ತಮ್ಮ 36ನೇ ವಯಸ್ಸಿನಲ್ಲಿ ಶಿವೈಕ್ಯರಾಗ್ತಾರೆ. 12ನೇ ಶತಮಾನದ ಬಸವೇಶ್ವರರು 21ನೇ ಶತಮಾನದ ದೂರದೃಷ್ಟಿಗೆ ಸಾಕ್ಷಿಯಾಗಿದ್ದರು ಎಂಬುದಕ್ಕೆ ಅವರ ವಿಚಾರಗಳು ಕೇವಲ ಕರ್ನಾಟಕದಲ್ಲಷ್ಟೇ ಅಲ್ಲದೆ ಜಾಗತಿಕ ಮಟ್ಟದಲ್ಲಿ ಉರುಪು ತುಂಬಿ ಯಾವುದೇ ಸ್ತರದಲ್ಲಾದರೂ ಎಲ್ಲರೂ ಸಮಾನರು ಎಂದು ಬಿಂಬಿಸ್ತಕ್ಕಂತಹ ಅವರ ವಚನಗಳು ಈಗಲೂ ಕೂಡ ಪ್ರಮುಖವಾಗಿರ್ತಕ್ಕಂತಹ. ಬಸವಣ್ಣನವರ ತಾರತಮ್ಯರಹಿತ, ವರ್ಣರಹಿತ, ಜಾತಿರಹಿತ ಸಾಮಾಜಿಕ ಸಮಾನತೆಯ ಸಂದರ್ಭವನ್ನು ಮತ್ತು ಸಮಾಜವನ್ನು ನಿರ್ಮಿಸಲು ಇದೆಲ್ಲ ನಮ್ಮ ಆಶಯ ಆಗ್ಬೇಕಂತ ಹೇಳಿ ಇದನ್ನು ನಿರ್ಮಿಸಲಿಕ್ಕೆ ನಾವು ಅತ್ಯುನ್ನತ ಕಠಿಣ ಶ್ರಮವನ್ನು ಹಾಗೂ ಅತ್ಯುನ್ನತ ನಮ್ಮ ಪ್ರಯತ್ನವನ್ನು ಪಡಬೇಕಂತ ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೇನೆ. ಧನ್ಯವಾದಗಳು.